ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಇವತ್ತು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಏನು ಅಂತಂದರೆ, ಆರು ತಿಂಗಳ ಮೇಲ್ಪಟ್ಟಂತಹ ಮಕ್ಕಳಿಗೆ ಮನೆಯಲ್ಲೇ ರಾಗಿ ಸರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಇಲ್ಲಿ ನಾವು ಮಾಡ್ತಾ ಇರುವಂಥದ್ದು ಒಂದು ಕೆ ಜಿ ಆಗುವಷ್ಟು ರಾಗಿ ಸರಿನಾ. ರಾಗಿನ ಚೆನ್ನಾಗಿ ನಾಲ್ಕೈದು ಸಲ ತೊಳೆದು ಅದನ್ನು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಬೇಕು. ಯಾಕಂದರೆ ಅದ್ರಲ್ಲಿ ತುಂಬ ಗಲೀಜಿರುತ್ತೆ. ಹಾಗಾಗಿ ನೀಟಾಗಿ ತೊಳೆದು ಅದನ್ನು ಕ್ಲೀನಾಗಿ ತೆಗೆದಿಟ್ಕೊಬೇಕಾಗುತ್ತೆ ಒಂದು ಕೆ ಜಿ ಅಷ್ಟು ರಾಗಿನ. ಈಗ ಏನೇನು ಪದಾರ್ಥ ಬೇಕು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಏನೇನು ಪದಾರ್ಥಗಳನ್ನ ಯೂಸ್ ಮಾಡಿದೀವೋ ಎಲ್ಲನೂ ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ಒಣ ಹಾಕೊಂಡಿದ್ದೀನಿ. ಗೋಧಿ ಕಾಲು ಕೆ ಜಿ, ಅಕ್ಕಿ ಕಾಲು ಕೆ ಜಿ, ಹೆಸರುಕಾಳು ನೂರು ಗ್ರಾಮ್, ಉದ್ದಿನಬೇಳೆ ನೂರು ಗ್ರಾಮ್, ತೊಗರಿಬೇಳೆ ನೂರು ಗ್ರಾಮ್, ಜೀರಿಗೆ ಐವತ್ತು ಗ್ರಾಮ್. ನಮಗೆ ಜೋಳ ಸಿಗಲಿಲ್ಲ, ಹಾಗಾಗಿ ಜೋಳದ ಪುಡಿ ನೂರು ಗ್ರಾಮ್, ಹೆಸರುಬೇಳೆ ನೂರು ಗ್ರಾಮ್, ಸಬ್ಬಕ್ಕಿ ನೂರು ಗ್ರಾಮ್, ಕಡಲೆಬೇಳೆ ಐವತ್ತು ಗ್ರಾಮ್, ಕಡಲೆಕಾಳು ಐವತ್ತು ಗ್ರಾಮ್, ಮೈಸೂರು ಬೇಳೆ ಐವತ್ತು ಗ್ರಾಮ್, ಗೋಡಂಬಿ ಐವತ್ತು ಗ್ರಾಮ್, ಬಾದಾಮಿ ಐವತ್ತು ಗ್ರಾಮ್, ಬಾರ್ಲಿ ಅಕ್ಕಿ ಐವತ್ತು ಗ್ರಾಮ್, ಕಾಬೂಲ್ ಕಡಲೆ ಐವತ್ತು ಗ್ರಾಮ್ ಆ್ಯಂಡ್ ಲಾಸ್ಟು ಕಡಲೆ ಬೀಜ ಐವತ್ತು ಗ್ರಾಮ್ ತಗೋತಾ ಇದ್ದೀವಿ. ಇಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ಪದಾರ್ಥಗಳಲ್ಲಿ ರಾಗಿ, ಗೋಧಿ, ಅಕ್ಕಿ ಮಾತ್ರ ಚೆನ್ನಾಗಿ ತೊಳೆದು ಆರಿಸಿ ಇಟ್ಕೊಂಡಿದ್ದೀವಿ. ಮಿಕ್ಕಿದೆಲ್ಲ ಪದಾರ್ಥಗಳನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಪಾಪುಗೆ ಜೀರ್ಣ ಆಗೋಸ್ಕರ ಒಂದು ಜೇಕಾಯಿ ಮತ್ತು ಒಂದು ಇಂಚಷ್ಟು ಬಜ್ಜೆ ತೊಗೊಂಡಿದ್ದೀನಿ. ಈಗ ರಾಗಿ ಸರಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಎಲ್ಲವನ್ನು ಕೂಡ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಬೇಕಾಗುತ್ತೆ. ಯಾಕಂದರೆ ಅದು ಮಧ್ಯೆ ಚೆನ್ನಾಗಿ ಹುರಿದಿಲ್ಲ ಅಂತಂದರೆ ಅದು ಪಾಪುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲ ಪದಾರ್ಥವನ್ನು ಸಪ್ ಸಪ್ರೇಟಾಗಿ ಹಾಕಿ ನೀಟಾಗಿ ಹುರಿದು ಅದನ್ನು ತೆಗೆದಿಟ್ಕೋಬೇಕು ನಾವು. ಈಗ ಫಸ್ಟು ರಾಗಿನ ಹುರ್ಕೊತಾ ಇದ್ದೀವಿ. ರಾಗಿ ಈ ಕಲರ್ ಇದೆ, ಅದು ಫುಲ್ ಕಲರ್ ಚೇಂಜ್ ಆಗೋವರೆಗೂ ನಾವು ಚೆನ್ನಾಗಿ ಹುರ್ಕೊಬೇಕು. ಯಾಕಂದರೆ ನಾನು ಆಗಲೇ ಹೇಳ್ದಂಗೆ ಬೇಬಿಗೆ ಡೈಜೆಸ್ಟ್ ಆಗಲ್ಲ ಮತ್ತು ಅದು ಜೀರ್ಣ ಮಾಡ್ಕೊಳ್ಳೋಕ್ಕೂ ತುಂಬ ಕಷ್ಟಪಡ್ತಾರೆ, ಹೊಟ್ಟೆ ನೋವು ಬರುತ್ತೆ. ಅದನ್ನು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಅದನ್ನು ಹುರ್ಕೊಬೇಕು. ನೀವೇ ನೋಡಿ ಹೆಂಗೆ ಕಲರ್ ಚೇಂಜ್ ಆಗಿದೆ ಅದು. ಇನ್ನೊಂದು ವಿಷಯ ಏನು ಅಂದರೆ, ನಾವು ಚೆನ್ನಾಗಿ ಹುರಿದು ತಗೊಂಡ್ರೆ ಇದನ್ನು up to five to six ಮಂತ್ವರೆಗೂ store ಮಾಡ್ಬೋದು. ಚ ಕೆಡಲ್ಲ ಬೇಗ ಪೌಡರು. ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ನಾವು ಅದನ್ನು. ನಾನು ಯಾವ್ಯಾವ ತೋರಿಸ್ದೆ ಎಲ್ಲ ಪದಾರ್ಥವನ್ನು ಸಪ್ ಸಪ್ರೇಟಾಗಿ ಕ್ಲೀನಾಗಿ ಅದನ್ನು ಚೆನ್ನಾಗಿ ಹುರ್ಕೊಬೇಕು ಮನೇಲೆ. ಬೇಬಿಗೆ ಸಿಕ್ಸ್ ಮಂತ್ಸ್ ಆಯಿತು, ಎಲ್ಲ ಲೇಸಿಯಾಗಿ ಹೊರಗಡೆಯಿಂದ ಪೌಡ್ರ್ ತರಿಸೋದು, solid food ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಹೊರಗಡೆಯಿಂದ ತರಿಸೋದು, ಅದೆಲ್ಲ ಏನೇನು ಪೌಡ್ರ್ ಹಾಕಿರ್ತಾರೋ ನಮಗೆ ಗೊತ್ತಿಲ್ಲ. ಇಲ್ಲಿ ನಾವು ಮನೇಲೇ ಮಾಡೋದ್ರಿಂದ ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನನ್ನ ಪಾಪುಗೆ ಏನು ಆರೋ ಆರೋಗ್ಯಕ್ಕೆ ಏನೂ ತೊಂದರೆ ಆಗದೆ ನಾನೇ ಮನೇಲಿ ಮಾಡ್ತಾಯಿದ್ದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮಲ್ಲೂ ಇರುತ್ತೆ. ಏನು ಸ್ವಲ್ಪ ಒಂದಿನ ಟೈಮ್ ತೊಗೊಳುತ್ತೆ ಇದನ್ನೆಲ್ಲ ಮಾಡೋಕ್ಕಷ್ಟೇ. ಮಕ್ಕಳುಗಳಿಗೆ ಸಿರ್ಲ್ಯಾಕ್ ಕೊಡೋದು ಮತ್ತು ಹೊರಗಡೆಯಿಂದ ಪೌಡ್ರ್ ತರಿಸೋದು, ಅದನ್ನೆಲ್ಲ ಕ್ಲೀನ್ ಮಾಡಿರ್ತಾರೋ ಇಲ್ವೋ, ಅದು ಹೈಜೀನ್ ಆಗಿರುತ್ತೋ ಇಲ್ವೋ ನಮಗೆಲ್ಲ ಅದು ಗೊತ್ತಿರಲ್ಲ. ಹೇಗೆ ಬೇಕಾಗ ತಂದು ತಿನ್ನಿಸ್ಬಿಡ್ತೀವಿ. ಆಮೇಲೆ ಬೇಬಿ ಅನಾರೋಗ್ಯಕ್ಕೆ ಬಂದಾಗ ನಾವೇ ನೋಡ್ಕೊಬೇಕು. ಹಾಗಾಗಿ ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾವೇ ಮನೇಲಿ ಮಾಡಿದ್ರೆ ಏನೂ ತೊಂದರೆ ಇಲ್ಲ ಅಲ್ವಾ. ನಾನು ನಮ್ಮ ಮನೇಲಿ ಮಾಡ್ತಾಯಿದ್ದೆ, ನಮ್ಮ ಅಮ್ಮ ಹೇಳ್ಕೊಟ್ಟಿದ್ದು, ಅದನ್ನ ಯಾಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೋದು ಅಂತೇಳಿ ಮಾಡ್ತಾ ಇರೋದಷ್ಟೇ. ನಮ್ಮ ಬೇಬಿಗೆ ಈಗ ಏಯ್ಟ್ ಮಂತ್ಸ್ ಆಗ್ತಾ ಇದೆ, solid food ಸ್ಟಾರ್ಟ್ ಮಾಡಿದ್ದೀವಿ. ನಿಮ್ಗೆ ಆಲ್ರೆಡಿ ಡೌಟ್ ಇರ್ಬೋದು, ಇದನ್ನು ಸಿಕ್ಸ್ ಮಂತ್ಸಿಂದ ಸ್ಟಾರ್ಟ್ ಮಾಡ್ಬೋದು, ಮತ್ತು ಯಾಕೆ ನಿಮ್ಮ ಬೇಬಿಗೆ ಏಯ್ಟ್ ಮಂತ್ಸಿಂದ ಅಂತೇಳಿ. ನನ್ನ ಬೇಬಿ ಬಂದು ಪ್ರೀಟರ್ಮ್ ಬೇಬಿ, ಹಾಗಾಗಿ ಡಾಕ್ಟರ್ ಹೇಳಿದರು ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನೀವು solid food ಸ್ಟಾರ್ಟ್ ಮಾಡ್ಬೋದು ಅಂತೇಳಿ. ಆ ರೀಸನ್ಗೋಸ್ಕರ ಸ್ವಲ್ಪ ನಾನು ನಿಧಾನಕ್ಕೆ ಏಯ್ಟ್ ಮಂತ್ಸಿಂದ solid food ಸ್ಟಾರ್ಟ್ ಮಾಡೋಣ ಅಂತೇಳಿ ಡಾಕ್ಟರ್ ಕನ್ಸಲ್ಟ್ ಮಾಡಿ ಅವರ ಪರ್ಮಿಷನ್ ತೊಗೊಂಡೆ solid food ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಸಹ ನಿಮ್ಮ ಡಾಕ್ಟರ್ ಕನ್ಸಲ್ಟ್ ಮಾಡಿ ಒಂದ್ಸಲ. ಅಂದರೆ ಸಿಕ್ಸ್ ಮಂತ್ಸ್ ಒಳಗಡೆ ಅದನ್ನು ತಿನ್ಸೋಕೆ ಹೋಗ್ಬಾರ್ದು ಬೇಕಾ, ಯಾಕಂದರೆ ಬೇಬಿಗೆ ಡೈಜೆಸ್ಟ್ ಪ್ರಾಬ್ಲಮ್ ಆಗುತ್ತೆ, ಅವ್ರಿಗೆ ಆರೋಗ್ಯ ಮಾಡ್ಕೊಳ್ಳುವಂಥ ಶಕ್ತಿ ಇನ್ನೂ ಇರಲ್ಲ. ಬೇಬಿ ಬೆಳೀತಾ ಬೆಳೀತಾ ಪಾಪುಗಳಿಗೆ ಹಾಲಿನ ಕೊರತೆ ಕೂಡ ಆಗುತ್ತೆ, ಯಾಕಂದರೆ ಅವರು ಸ್ವಲ್ಪ ಬೆಳೆದಿರ್ತಾರೆ. ಅಂದರೆ ಒನ್ ಟೈಮ್ ಇಲ್ಲ ಟೂ ಟೈಮ್ಸ್ solid food ಕೊಟ್ಕೊಬೋದು ನಾವು. ಹಾಗಾಗಿ ನಾವು ಮನೇಲೇ solid food ಮಾಡ್ತಾ ಇದ್ದೀವಿ ರಾಗಿ ಸರಿನ. ನೀವೇ ನೋಡಿ, ಎಲ್ಲವನ್ನು ನಾವು ಸಪ್ ಸಪ್ರೇಟಾಗಿ ಚೆನ್ನಾಗಿ ಅದನ್ನು ಹುರಿದು ತಗೊತಾ ಇದ್ದೀವಿ. ಯಾಕಂದರೆ ತುಂಬ ದಿನ ಐದಾರು ತಿಂಗಳು ನಾವು ತೆಗೆದಿಡಬೇಕಾಗತ್ತೆ, ಮತ್ತು ಬೇಬಿ ಕೂಡ ಅದು ಡೈಜೆಸ್ಟ್ ಆಗಬೇಕು ಅನ್ನೋದು ಮೈಂಡಲ್ಲಿ ಇರಲಿ. ಚೆನ್ನಾಗಿ ಅದನ್ನು ಹುರ್ಕೊಬೇಕು ನಾವು. ಆ ಪದಾರ್ಥಗಳು ಅದ್ರ ಒರಿಜಿನಲ್ ಕಲರಿಂದ ಬೇರೆ ಕಲರಿಗೆ ಚೇಂಜ್ ಆಗಬೇಕದು. ಇಲ್ಲಿ ವಿಡಿಯೋನ ಶಾರ್ಟ್ ಶಾರ್ಟಾಗಿ ತೆಗ್ದಿದ್ದೀನಿ, ಆಮೇಲೆ ಹಿಂಗೆ ಮಡಗಿ ಹಿಂಗೆ ತೆಗೆದ್ರು ಅಂತ ಅನ್ಕೊಬೇಡಿ, ನಾವು ಅದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀವಿ. ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಒಂದು ಕೆ ಜಿ ರಾಗಿ ಆಗುವಷ್ಟು ಪದಾರ್ಥಗಳನ್ನ ನಿಮ್ಗೆ ಹೇಳ್ತಾ ಇರೋದು. ಒಂದೇ ಸಲ ಒಂದು ಕೆ ಜಿಗೆ ಆಗೋಷ್ಟು ಮಾಡಿಕೊಂಡ್ರೆ ಬೇಬಿಗೂ ಸರಿ ಹೋಗುತ್ತೆ, ಮತ್ತು ನಾವು ಸ್ಟೋರೇಜ್ ಮಾಡ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ, ಮತ್ತು ಮತ್ತೆ ಮಾಡೋಕ್ಕಾಗಲ್ಲ ಮಧ್ಯ ಅಂತೇಳಿ ನಾನು ಈ ಒಂದು ಕೆ ಜಿ ಆಗೋಷ್ಟು ನಿಮಗೆ ಪದಾರ್ಥಗಳನ್ನ ಹೇಳಿದ್ದು. ಅದನ್ನು ಅಳತೆ ಲೆಕ್ಕದಲ್ಲೂ ಕೂಡ ಹೇಳಿದ್ದೀನಿ, ನೀವು ಟ್ರೈ ಮಾಡಿ. ನಾನು ಜೀರಿಗೆ ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ, ನೀವು ಬೇಕು ಅಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಕೊಬೋದು. ಒಬ್ರೊಬ್ಬರು ಅದನ್ನು ಮೊಳಕೆ ಕಾಳು ರಾಗಿಯಿಂದನೂ ಮಾಡ್ತಾರೆ, ಹಾಗೂ ಮಾಡ್ಬೋದು. ಹಾಗೆ ಮಾಡಿದರೆ ಬೇಬಿಗೆ ಕೋಲ್ಡ್ ಹಿಡಿಯೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಈ ರಾಗಿಯಿಂದ ಮಾಡ್ತಾಯಿದ್ದೀನಿ. ಆಗಲೇ ತೋರಿಸ್ದಂಗೆ ಬಜೆ ಮತ್ತು ಜೇಕಾಯಿನ ಪುಡಿ ಮಾಡಿ ಅದನ್ನು ಕೂಡ ಹುರ್ಕೊಂಡಿದ್ದೀನಿ. ನೀವೇ ನೋಡಿ, ಎಲ್ಲನೂ ಹಾಕ್ತಾಯಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚೆನ್ನಾಗಿ ಡೀಪ್ ಫ್ರೈ ಥರ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಅದು ಬೇಗ ಕೆಟ್ಟು ಹೋಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಚೆನ್ನಾಗಿ ನಾವು ಹುರ್ಕೊಬೇಕಾಗುತ್ತೆ ಅದನ್ನು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಬೇಕು. ಉಪ್ಪು ಯಾಕೆ ಹಾಕೊತೀವಿ ಅಂತಂದರೆ ಅದು ಕೆಡದೇ ಇರಲಿ ಅಂತೇಳಿ ಸ್ವಲ್ಪ ಉಪ್ಪು ಹಾಕೊತೀವಿ.
ನಿಮ್ಗಾಗಲೇ ಹೇಳಿದೆ ಅಲ್ವಾ, ನನಗೆ ಜೋಳ ಸಿಕ್ಕಿಲ್ಲ ಅಂತೇಳಿ. ಜೋಳದ ಪುಡಿನ ಈಗ ಮಧ್ಯಾಹ್ನ ಮಿಕ್ಸ್ ಮಾಡ್ಕೋಬೇಕು. ಬೇಡ ಅಂದರೆ ಮಿಲ್ಲಲ್ಲಿ ಮಿಕ್ಸ್ ಮಾಡಿದ್ಮೇಲೆ ಅದನ್ನು ಹಾಕೊಬೇಕು.
ಅದು ಹಾರಕ್ಕೆ ಬಿಟ್ಬಿಡ್ಬೇಕು. ಸ್ವಲ್ಪ ಆರಿದ್ಮೇಲೆ ಅದನ್ನು ಮಿಲ್ಗೋಗಿ ಪುಡಿ ಮಾಡಿಸ್ಕೊಂಬರ್ಬೋದು. ನಿಮ್ಗೆ ಇಷ್ಟ ಇದ್ದು ಅಂತಂದರೆ ನೀವು ಮನೇಲೂ ಕೂಡ ಮಿಕ್ಸಿಲಿ ರುಬ್ಕೊಬೋದು. ಮಿಲ್ಗೋಗಿ ರುಬ್ಬಿಸ್ಕೊಂಬಂದ್ವಿ ಫೈನ್ ಪೌಡರ್ ಆಗಿ. ಈಗ ಅದನ್ನು ಚೆನ್ನಾಗಿ ಸ್ವಲ್ಪ ಬಿಸಿ ಇರುತ್ತಲ್ಲ, ಆರಕ್ಕೆ ಬಿಟ್ಬಿಡ್ಬೇಕು. ಆ ಸ್ವಲ್ಪ ಆರಿದ್ಮೇಲೆ ನ್ಯೂಸ್ ಪೇಪರಲ್ಲಿ ಆರಕ್ಕೆ ಬಿಟ್ಬಿಡ್ಬೇಕು. ಆರಿದ್ಮೇಲೆ ಅದನ್ನು ಚೆನ್ನಾಗಿ ಜರಡಿ ಮಾಡ್ಕೊಬೇಕು. ಯಾಕಂದರೆ ಅದರಲ್ಲಿ ನಾರಿನ ಪದಾರ್ಥ ಜಾಸ್ತಿ ಇರೋದ್ರಿಂದ ಅದರ ಸಿಪ್ಪೆ ಎಲ್ಲ ನಿಮ್ಗೆ ಸಿಗುತ್ತೆ. ಅದೆಲ್ಲ ತೆಗಿಯೋಕ್ಕೋಸ್ಕರ ನಾವು ಜರಡಿ ಮಾಡ್ಕೊಬೇಕಾಗತ್ತೆ. ಜರಡಿ ಆಡಿದ್ಮೇಲೆ ನೆಕ್ಸ್ಟ್ ಸ್ಟೆಪ್ಪು ಇನ್ನೊಂದು ಬಟ್ಟೆ ತೊಗೊಂಡು ನಾವು ಸಣ್ಣದಾಗಿ ಜರಡಿ ಆಡ್ಕೊಬೇಕಾಗುತ್ತೆ. ಯಾಕಂದರೆ ಅದರಲ್ಲೂ ಕೂಡ ಸಿಪ್ಪೆ ಇರುತ್ತೆ. ಪಾಪುಗೆ ತಿನ್ನಿಸಿದಾಗ ಪಾಪುಗೆ ನುಂಗಕ್ಕಾಗಲ್ಲ. ನೋಡಿ ನೀವು ಎಷ್ಟು ನೋಡ್ತಾ ಇದ್ದೀರಾ ಅಂತೇಳಿ. ಈಗ ಪೌಡರ್ ಆಯಿತು. ಅದನ್ನು ರಾಗಿ ಸರಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನಾನಿಲ್ಲಿ ಎರಡು ಕಾಲು ಸ್ಪೂನಷ್ಟು ಪೌಡರ್ನ ತೊಗೊತಾ ಇದ್ದೀನಿ, ಯಾಕಂದರೆ ಬೇಬಿಗೆ ಸರಿ ಹೋಗುತ್ತೆ. ಆ ಪೌಡರ್ಗೆ ಸ್ವಲ್ಪ ಒಂದು ಪಿಂಚಷ್ಟು ಉಪ್ಪು ಹಾಕಿ ನೀರು ಹಾಕಿ ಫಸ್ಟೇ ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ ನಾವು. ಅದು ಈ ಥರ ನೈಸಾಗಿ ಕಾಣಬೇಕು, ಒಂದು ಗಂಟು ಕೂಡ ಇರಬಾರ್ದು. ಅದನ್ನು ಆಮೇಲೆ ಗ್ಯಾಸ್ ಸ್ಟವ್ ಆನ್ ಮಾಡಿ ಅದನ್ನ ಇಟ್ಕೊಬೇಕು. ಎಕ್ಸ್ಟ್ರಾ ನೀರು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ನೀವು. ನಮ್ಮ ಪಾಪುಗೆ ಗಟ್ಟಿಯಾಗಿ ತಿನ್ನಿಸಲ್ಲ ನಾನು, ಸ್ವಲ್ಪ ನೀರು ನಂಗೆ ಇರಬೇಕು, ಹಾಗಾಗಿ ಅವನಿಗೆ ನುಂಗೋಕೆ ಸರಿ ಹೋಗುತ್ತೆ ಅಂತೇಳಿ ನಾನು ಲಿಕ್ವಿಡ್ ಥರ ಮಾಡ್ಕೊತಾ ಇದ್ದೀನಿ. ನಿಮ್ಮ ಪಾಪುಗೆ ಹೇಗೆ ಬೇಕೋ ನೀವು ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿನೋ ಸ್ವಲ್ಪ ತೆಳ್ಳೇನೋ ಅದನ್ನ ಅಳತೆ ನೋಡ್ಕೊಳ್ಳಿ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅದನ್ನು ಬೇಯಿಸಿದರೆ ಅದು ಈ ಥರ ಬರುತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ Home made ಮಾಡಿರೋ ತುಪ್ಪ ಹಾಕ್ಕೊಂಡು
ಅದನ್ನು ಮಾಡಿ ಮಿಕ್ಸ್ ಮಾಡಿ ತಿನ್ನಿಸಿದ್ರೆ ಬೇಬಿ ಇಷ್ಟಪಟ್ಟು ತಿಂತಾರೆ. Thank you for watching. ನಿಮಗೂ ಇಷ್ಟ ಆದರೆ ನೀವು ಟ್ರೈ ಮಾಡಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಬಂದು ತಿಳಿಸಿ, ನಾನು ರಿಪ್ಲೈ ಮಾಡ್ತೀನಿ.